ಶಾರದಂಗೆ ಇಬ್ಬರು ಗಂಡು ಮಕ್ಕಳು, ರಮೇಶ್, ಶೇಖರ್. ಇವರಿಬ್ಬರಿಗೆ ಒಂದೇ ಮಂಟಪದಲ್ಲಿ ಮದುವೆ ನಡೆಯುತ್ತದೆ. ರಮೇಶನ ಹೆಂಡತಿ Anamika, ಶೇಖರ್ನ ಹೆಂಡತಿ ಅವನಿ. ಮದುವೆಯಾದ ಕೆಲ ದಿನಕ್ಕೆ ಶೇಖರ್ ತನ್ನ ಹೆಂಡತಿ ಅವನಿಯನ್ನು ಕರೆದುಕೊಂಡು ಪಟ್ನಕ್ಕೆ ಹೊರಟು ಹೋಗುತ್ತಾನೆ. ರಮೇಶ್ ಗವರ್ನಮೆಂಟ್ ಟೀಚರ್. ಒಂದು ಹಳ್ಳಿಯಲ್ಲಿ ಕೆಲಸ ಆಗಿದ್ದರಿಂದ ಅವನು ಕೂಡ ಅವನ ಹೆಂಡತಿಯನ್ನು ಕರ್ಕೊಂಡು ಹೊರಟೋಗ್ತಾನೆ. ಸರಿಯಾಗಿ ವರ್ಷವಾಗುವುದರೊಳಗೆ Anamika ಅವನಿ ಇಬ್ಬರು ಕೂಡ ಗರ್ಭ ಧರಿಸುತ್ತಾರೆ. ಆ ವಿಷಯ ತಿಳಿದುಕೊಂಡ ಶಾರದ ಬಹಳ ಸಂತೋಷ ಪಡುತ್ತಾಳೆ. ಇಬ್ಬರು ಸೊಸೆಯರನ್ನು ಕೂಡ ಮನೆ ಹತ್ರ ಬಿಡಿ ಅಂತ ಮಕ್ಕಳಿಗೆ ಹೇಳುತ್ತಾಳೆ. ಅವರು ಒಂದು ದಿನ ಟೈಮ್ ನೋಡ್ಕೊಂಡು ಹೆಂಡತಿಯರನ್ನು ಬಿಟ್ಟು ತಿರುಗಿ ಅವರವರ ಉದ್ಯೋಗಕ್ಕೆ ಹೊರಟು ಹೋಗುತ್ತಾರೆ. ಅಮ್ಮ Anamika, ನಿಂಗೆ ಪ್ರತ್ಯೇಕವಾಗಿ ಒಂದು ರೂಮ್ ಕೊಡ್ತೀನಿ, ಅವನಿಗೆ ಪ್ರತ್ಯೇಕವಾಗಿ ಇನ್ನೊಂದು ರೂಮ್ ಕೊಡ್ತೀನಿ, ನೀವಿಬ್ರು ಇಲ್ಲೇ ಸಂತೋಷವಾಗಿರಿ, ಏನಾದ್ರೂ ಅಗತ್ಯವಿದ್ರೆ ನನ್ನ ಕರೀರಿ. ಅದಕ್ಕೆ ಅವರಿಬ್ಬರು ಸರಿ ಅನ್ನುತ್ತಾರೆ. ಶಾರದಾ ಅನಾಮಿಕಳಿಗೆ ಒಂದು ರೂಮು ತೋರಿಸುತ್ತಾಳೆ. ಅದು ಅಷ್ಟು ಚೆನ್ನಾಗಿರುವುದಿಲ್ಲ. ಆ ರೂಮಲ್ಲಿ ಫ್ಯಾನ್ ಕೂಡ ಸರಿಯಾಗಿ ತಿರುಗ್ತಾ ಇರಲ್ಲ. ಅದನ್ನು ಗಮನಿಸಿದ Anamika, ಅತ್ತೆ, ಈ ರೂಮಲ್ಲಿ ಫ್ಯಾನ್ ಕೆಲಸ ಮಾಡ್ತಾ ಇಲ್ಲ, ಸ್ವಲ್ಪ ರಿಪೇರ್ ಮಾಡುವ ವ್ಯಕ್ತಿನ ಕರೆಸ್ತೀರಾ? ರಿಪೇರ್ ಮಾಡುವ ವ್ಯಕ್ತಿಗೆ ಹೇಳಿದ್ದೇನಮ್ಮ, ಹೇಗೋ ಬರ್ತೀನಿ ಅಂತ ಹೇಳ್ದವನು ಇನ್ನೂ ಬಂದಿಲ್ಲ, ಬೇಗ ಬರೋ ಹಾಗೆ ಮಾಡ್ತೀನಿ. ಸರಿ ಅತ್ತೆ. ಆ ನಂತರ ಶಾರದಾ ಚಿಕ್ಕ ಸೊಸೆ ಅವನಿ ಹತ್ರ ಹೋಗ್ತಾಳೆ. ಬಾಮ್ಮ, ನಿಂಗೆ ನಿನ್ ರೂಮ್ ತೋರಿಸ್ತೀನಿ ಎಂದು ರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ. ಆ ರೂಮು ತುಂಬಾ ಚೆನ್ನಾಗಿರುತ್ತೆ, ಹಾಯಾಗಿ AC ಕೂಡ ಇರುತ್ತೆ. ಹೊಸ AC ಅಮ್ಮ, ನೀನು ಬರ್ತೀಯ ಅಂತ ತಿಳಿದು ಗಾಬರಿಯಿಂದ ನಿನ್ನ ಮಾವನ ಕೈಲಿ ತರಿಸಿ ಅಲ್ಲಿ ಬಿಗಿಸಿದ್ದೀನಿ, ಇದೆಲ್ಲ ಕೇವಲ ನೀನು ಬರ್ತೀಯ ಅಂತಾನೆ. ಆ ಮಾತಿಗೆ ಅವನಿ ಬಹಳ ಸಂತೋಷ ಪಡುತ್ತಾಳೆ. ಅತ್ತೆ, ನೀವು ನನ್ ಮೇಲೆ ಎಷ್ಟು ಪ್ರೇಮ ತೋರಿಸ್ತಾ ಇದ್ದೀರಾ, ಈ ಪ್ರೇಮ ಬಹಳ ಅದ್ಭುತವಾಗಿದೆ, ನಿಮ್ಗೆ ತುಂಬಾ ಕೃತಜ್ಞತೆ ಅತ್ತೆ. ಆ ಮಾತನ್ನು ಕೇಳಿ ಅತ್ತೆ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಸ್ವಲ್ಪ ಹೊತ್ತು ಇದ್ದ ನಂತರ ಅತ್ತೆ ಇಬ್ಬರಿಗೂ ಹಣ್ಣಿನ ರಸ ಕೊಡುತ್ತಾಳೆ. ಹಣ್ಣಿನ ರಸ ಮಾಡಿದ ನಂತರ ಗ್ಲಾಸ್ ತುಂಬಾ ಚಿಕ್ಕ ಸೊಸೆಗೆ, ಗ್ಲಾಸ್ ಅಲ್ಲಿ ಅರ್ಧಕ್ಕೂ ಕಡಿಮೆಯಾಗಿ ದೊಡ್ಡ ಸೊಸೆ ಅನಾಮಿಕಳಿಗೆ ಕೊಡುತ್ತಾಳೆ. Anamika ಅದನ್ನು ಕುಡಿದು, ಅತ್ತೆ ಜ್ಯೂಸ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಹಾಲು ಶುಗರ್ ಕಡಿಮೆ ಆದ್ರೂ ಎಲ್ಲ ಚೆನ್ನಾಗೇ ಇದೆ. ಮನೆಯಲ್ಲಿ ಹೆಚ್ಚು ಹಣ್ಣಿಲ್ಲಮ್ಮ, ಅದಕ್ಕೆ ಇಬ್ಬರಿಗೂ ಸ್ವಲ್ಪ ಸ್ವಲ್ಪನೇ ಮಾಡ್ದೆ, ನೀನು ಸ್ವಲ್ಪ ಹೊತ್ತು ಮಲ್ಕೋ, ನಾನು ಅವಳ ಹತ್ರ ಹೋಗ್ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಮತ್ತೊಂದು ತುಂಬಾ ಗ್ಲಾಸ್ ತೆಗೆದುಕೊಂಡು ಚಿಕ್ಕ ಸೊಸೆ ಹತ್ರ ಹೋಗ್ತಾಳೆ. ಚಿಕ್ಕ ಸೊಸೆ ಜ್ಯೂಸ್ ಕುಡ್ದು, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅತ್ತೆ ಎಂದು ಅನ್ನುತ್ತಾಳೆ. ಅದಕ್ಕೆ ಅತ್ತೆ ಶಾರದಾ ಸರಿ ಅನ್ನುತ್ತಾಳೆ. Anamika ಮಲಗಿಕೊಂಡ ರೂಮಲ್ಲಿ ಫ್ಯಾನ್ ಕೂಡ ಇಲ್ಲದೆ ಇದ್ದಿದ್ದರಿಂದ ಬಹಳ ಬೆವರು ಕೂಡ ಬರ್ತಾ ಇರುತ್ತೆ. Anamika ಅಲ್ಲಿ ಹೆಚ್ಚು ಹೊತ್ತು ಇರಲಾರದೆ ಮನೆಯಿಂದ ಹೊರಗೆ ಬರುತ್ತಾಳೆ. ಆಕೆ ಆ ಕಡೆ ಈ ಕಡೆ ತಿರುಗುತ್ತಾ ಅವನಿ ಹತ್ರ ಹೋಗ್ತಾಳೆ. ಅವನಿ ಇರುವ ರೂಮಲ್ಲಿ AC ಇದ್ದುದನ್ನು ನೋಡಿ Anamika, ಅಯ್ಯೋ, ಅವನಿ ರೂಮಲ್ಲಿ AC ಏನಕ್ಕೆ ಇಟ್ಟಿದ್ದಾರೆ? ಈ ಸಮಯದಲ್ಲಿ ಗರ್ಭವತಿಯರು ಎಸಿಯಲ್ಲಿ ಇರೋದು ಅಷ್ಟು ಒಳ್ಳೇದಲ್ಲ, ಹುಟ್ಟುವ ಮಕ್ಕಳಿಗೆ ನ್ಯೂಮೋನಿಯಾ ರೋಗ ಬರುವ ಅವಕಾಶವಿದೆ. ತಕ್ಷಣ ಈ ವಿಷಯ ಅತ್ತೆಗೆ ಹೇಳ್ಬೇಕು ಎಂದು ಅಂದುಕೊಳ್ಳುತ್ತಾಳೆ Anamika. ಇಷ್ಟರಲ್ಲಿ ಶಾರದಾ ಅನಾಮಿಕಳನ್ನು ಗಮನಿಸುತ್ತಾಳೆ. ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಇದು ಆ ರೂಮಲ್ಲಿ AC ಇರೋದನ್ನ ನೋಡಿದ್ಲು, ಈಗ ಏನ್ ಗಲಾಟೆ ಮಾಡ್ತಾಳೋ ಏನೋ, ಪಟ್ಟಣದ ಸೊಸೆನ ಒಂದು ತರ ಹಳ್ಳಿ ಸೊಸೆನ ಒಂಥರ ನೋಡ್ತಾ ಇರ್ತಾರೆ ಅಂತ ಅರ್ಥವಾಗುತ್ತೆ ಏನೋ ಎಂದು ಭಯಪಡುತ್ತಾ ಅತ್ತೆ ಆಕೆಗೆ ಕಾಣಿಸದ ಹಾಗೆ ಬಚ್ಚಿಕೊಳ್ಳುತ್ತಾಳೆ. ಅನಾಮಿಕಳಿಗೆ ಸುಸ್ತಾಗಿದ್ದರಿಂದ ತಿರುಗಿ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾಳೆ. ಅದುಗೋ ಇದುಗೋ ಅಂದುಕೊಳ್ಳುತ್ತಲೇ ಕಾಲ ಕಳೀತಾ ಇರುತ್ತೆ. ಮಾರನೇ ದಿನ ಬೆಳಿಗ್ಗೆ ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅಮ್ಮ Anamika, ಸ್ನಾನ ಮಾಡ್ತೀಯಾ? ಬಾವಿಯೊಳಗಿನ ನೀರು ಉಗುರು ಬೆಚ್ಚಗಿರುತ್ತೆ, ಸೇದ್ ಕೊಡು ಅಂತೀಯಾ? ಪರವಾಗಿಲ್ಲತ್ತೆ, ನಾನೇ ಸೇದ್ಕೋತೀನಿ, ನನ್ ಬಗ್ಗೆ ಗಾಬರಿ ಆಗ್ಬೇಡಿ, ಚಿಕ್ಕ ಚಿಕ್ಕ ಕೆಲ್ಸ ಎಲ್ಲ ನಾನೇ ಮಾಡ್ಕೋತೀನಿ ಎಂದು ಅನ್ನುತ್ತಾಳೆ Anamika. ಸರಿ ಅಮ್ಮ, ಚಿಕ್ಕ ಚಿಕ್ಕ ಕೆಲ್ಸ ಎಲ್ಲ ನೀನೇ ಮಾಡ್ಕೋ, ಏನಾದ್ರೂ ಅಗತ್ಯವಿದ್ರೆ ನನ್ನ ಕರಿ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇನ್ನು ಚಿಕ್ಕ ಸೊಸೆ ಅವನ ಹತ್ರಕ್ಕೆ ಹೋಗ್ತಾಳೆ ಶಾರದಾ. ಅಮ್ಮ, ನಿನಗಾಗಿ ನೀರನ್ನ ಸೌದೆ ಒಲೆ ಮೇಲೆ ಇಟ್ಟಿದ್ದೀನಿ, ಉಗುರು ಬೆಚ್ಚ ಆಗದ ತಕ್ಷಣ ನಿನಗೆ ತೋಡಿ ಕೊಡ್ತೀನಿ, ಹೋಗಿ ಸ್ನಾನ ಮಾಡಿ ಬಾ. ಅದಕ್ಕೆ ಆಕೆ ಬಹಳ ಸಂತೋಷ ಪಡುತ್ತಾಳೆ. ಸರಿ ಅತ್ತೆ ಅನ್ನುತ್ತಾಳೆ. ಸ್ವಲ್ಪ ಸಮಯಕ್ಕೆ ಮನೆ ಹಿಂದೆನಿಂದ ಹೊಗೆ ಅನಾಮಿಕಳ ರೂಮ್ನೊಳಗೆ ಬರ್ತಾ ಇರುತ್ತೆ. Anamika ಈ ಹೊಗೆ ಎಲ್ಲಿಂದ ಬರ್ತಾ ಇದೆ ಅಂತ ಕಿಟಕಿ ತೆಗೆದು ನೋಡುತ್ತಾಳೆ. ಅಲ್ಲಿ ಅತ್ತೆ ಒಲೆ ಊದುತ್ತಾ ಕಾಣಿಸುತ್ತಾರೆ. Anamika ಹಾಗೆ ನೋಡುತ್ತಾ ಇರುವಾಗಲೇ ಅವನಿ ಅಲ್ಲಿಗೆ ಹೋಗುತ್ತಾಳೆ. ಅತ್ತೆ, ನೀರ್ ಬಿಸಿ ಆಯ್ತಾ? ಆಗ್ತಾ ಇದೆ ಅಮ್ಮ, ಸ್ವಲ್ಪ ಸಹನೆ ಇಡು, ಪೂರ್ತಿಯಾಗಿ ಹೋಗುತ್ತೆ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಆ ಮಾತನ್ನು ಕೇಳುತ್ತಾ ಇರ್ತಾಳೆ Anamika. ಆದ್ರೂ ಅದ್ರ ಬಗ್ಗೆ ಹೆಚ್ಚಾಗಿ ಹಚ್ಚಿಕೊಳ್ಳುವುದಿಲ್ಲ. ಇನ್ನು ಸೊಸೆ ಸ್ನಾನ ಮಾಡಿ ಊಟಕ್ಕೆ ಕೂತ್ಕೋತಾರೆ. ಅದನ್ನು ನೋಡಿ ಶಾರದಾ ತನ್ನ ಮನಸ್ಸಿನಲ್ಲಿ, ಏನು ಇಬ್ರು ಒಂದೇ ಸಲ ಡೈನಿಂಗ್ ಟೇಬಲ್ ಹತ್ರ ಕೂತಿದ್ದಾರೆ, ನಾನೇನೋ ದೊಡ್ಡ ಸೊಸೆಗೆ ಸಾಧಾರಣವಾದ ಉಪ್ಪಮ ಮಾಡಿದೆ, ಚಿಕ್ಕ ಸೊಸೆಗೇನೋ ಬಾದಾಮಿ ಗೋಡಂಬಿ ಹಾಕಿ ತುಪ್ಪ ಹಾಕಿ ಬ್ರಹ್ಮಾಂಡವಾಗಿ ಮಾಡಿದ್ದೀನಿ, ಈಗ ಇವರಿಗೆ ತಿಳಿದು ಹೋದ್ರೆ ಹೇಗೆ ಎಂದು ತಾನು ಗಾಬರಿಯಾಗುತ್ತಾ ಇರುವಾಗ, ಅತ್ತೆ ನಮ್ಗಾಗಿ ಅಡ್ಗೆ ಮಾಡಿದ ಹಾಗಿದೆ ಅಲ್ಲ, ನೀವು ಕೂತ್ಕೊಳ್ಳಿ, ನಾನೇ ನಿಮ್ಗೆ ಬಡಿಸ್ತೀನಿ. ಅದಕ್ಕೆ ಶಾರದಾ ನಿಜಕ್ಕೂ ಒಪ್ಪಿಕೊಳ್ಳುವುದಿಲ್ಲ. ನೀವಿಬ್ಬರು ನಿಮ್ಮ ರೂಮಿಗೆ ಹೋಗಿ ಅಮ್ಮ, ನಾನೇ ಸ್ವಯಂ ಆಗಿ ನಿಮ್ಮ ಹತ್ರ ತಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರು ಅಗತ್ಯವಿಲ್ಲ ಅತ್ತೆ, ನಾವೇ ಇಲ್ಲಿ ತಿಂತೀವಿ ಅಂತಾರೆ. ಶಾರದಾ ಬೇಡ ಅಂತ ಹೇಳ್ತಾಳೆ. Anamika ಅಲ್ಲಿಂದ ಅಡಿಗೆ ರೂಮಿಗೆ ಹೋಗಿ ಅಲ್ಲಿರುವ ಎರಡು ತರದ ಉಪ್ಮಾವನ್ನು ನೋಡುತ್ತಾಳೆ. ಅತ್ತೆಗೇನೋ ಬಹಳ ಗಾಬರಿ ಆಗ್ತಾ ಇರುತ್ತೆ. ಏನತ್ತೆ ಇದು, ನೀವು ಮಾಡಿದ ನಿಜಕ್ಕೂ ನಂಗೆ ಹಿಡಿಸ್ತಾ ಇಲ್ಲ. ಅತ್ತೆ ಗಾಬರಿ ಆಗುತ್ತಾ, ಏನಾಯ್ತು Anamika ಅಂತ ಕೇಳ್ತಾಳೆ. ಏನೋ ಹೇಳುತ್ತಾ ಇರುವಾಗ ಅನಾಮಿಕಾನೇ ಹೀಗಂತಾಳೆ, ನೀವೇನು ಹೇಳ್ಬೇಡಿ ಅತ್ತೆ, ನಂಗೆ ಎಲ್ಲ ಅರ್ಥವಾಯ್ತು. ನನಗಾಗಿ ಏನೋ ಯಾಕೆ ಅಂತ ಮಾಡಿದ್ದೀರಾ? ನಮಗಾಗಿ ಏನೋ ಪ್ರತ್ಯೇಕವಾಗಿ ಬಾದಾಮಿ ಗೋಡಂಬಿ ಹಾಕಿ ಉಪ್ಪಿಟ್ಟು ಮಾಡಿದ್ದೀರಾ, ನಿಮ್ಗೂ ಮಾವ ಹಿಂಗೇನೋ ಸಾಧಾರಣ ಉಪ್ಮಾ ಮಾಡಿದ್ದೀರಾ. ಯಾಕೆ ಎಲ್ಲರಿಗೂ ಸೇರಿ ಒಂದೇ ತರದ್ ಮಾಡ್ಬೋದಲ್ಲ, ನಾವೇನಾದ್ರೂ ಪ್ರತ್ಯೇಕನಾ ಹೇಳಿ? ಸ್ವಲ್ಪ ದುಡ್ಡು ಖರ್ಚು ಮಾಡಿ ಅತ್ತೆ, ನಾವು ಏನಾದ್ರೂ ಬಲವಾದ ಆಹಾರ ತಗೊಂಡ್ರೆ ಸಾಕು.
ಆ ಮಾತಿಗೆ ಶಾರದಾ ಗಟ್ಟಿಯಾಗಿ ಉಸಿರೆಳೆದುಕೊಳ್ಳುತ್ತಾಳೆ. ಪ್ರತ್ಯೇಕವಾಗಿ ಮಾಡಿದ್ದನ್ನ ಇಬ್ಬರು ವಾರಗಿತ್ತಿಯರು ತಿನ್ನುತ್ತಾರೆ. ತಿಂದು ಹೋಗುವಾಗ, ಅತ್ತೆ ಅಂದ ಹಾಗೆ ಹೇಳೋದು ಮರ್ತೋದೆ, ಅವನಿ ರೂಮಿನಲ್ಲಿ AC ಇದೆ. ಗರ್ಭವತಿಯರು ಹೆಚ್ಚಾಗಿ ಎಸಿಯಲ್ಲಿರೋದು ಅಷ್ಟು ಒಳ್ಳೇದಲ್ಲ, ಹುಟ್ಟುವ ಮಕ್ಕಳಿಗೆ ನಿಜಕ್ಕೂ ಒಳ್ಳೇದೇ ಅಲ್ಲ. ಆ ರೂಮಲ್ಲಿ ಫ್ಯಾನ್ ಹಾಕಿಸಿ, ಹಾಗೆ ನನ್ ರೂಮಿನಲ್ಲಿರೋ ಫ್ಯಾನ್ ತಿರುಗ್ತಾ ಇಲ್ಲ, ಸ್ವಲ್ಪ ಅವನ್ನ ಕರ್ಸಿ ಅತ್ತೆ. ಅದಕ್ಕೆ ಶಾರದಾ ಸರಿಯಮ್ಮ ಅನ್ನುತ್ತಾಳೆ. ಒಂದು ಎರಡು ಮೂರು ದಿನ ಕಳೆಯುತ್ತದೆ. ಅತ್ತೆಯ ನಡವಳಿಕೆಯಲ್ಲಿ ಎಂತಹ ಬದಲಾವಣೆನೂ ಇಲ್ಲ. ಚಿಕ್ಕ ಸೊಸೆಯನ್ನು ಚೆನ್ನಾಗಿ ನೋಡ್ಕೊಳ್ತಾ ದೊಡ್ಡ ಸೊಸೆಯನ್ನ ಕೀಳಾಗಿ ನೋಡ್ತಾ ಇರ್ತಾಳೆ. ಈ ವಿಷಯ ಅನಾಮಿಕಳಿಗೆ ನಿಜಕ್ಕೂ ಅರ್ಥವಾಗುವುದಿಲ್ಲ. ಅತ್ತೆ ತನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ ಅನ್ನುವ ಭ್ರಮೆಯಲ್ಲೇ ಇರುತ್ತಾಳೆ. ಪ್ರತಿ ವಿಷಯದಲ್ಲೂ ಅತ್ತೆಯನ್ನು ಹೊಗಳುವ ಹಾಗೆ ಮಾತನಾಡ್ತಾ ಇರ್ತಾಳೆ Anamika. ಆಗ ಶಾರದಾ ಆಲೋಚನೆಯಲ್ಲಿ ಬೀಳ್ತಾಳೆ. ಅನಾಮಿಕಂಗೆ ನನ್ ಮೇಲೆ ತುಂಬಾ ನಂಬಿಕೆ ಇದೆ, ಇಬ್ಬರನ್ನು ಸಮಾನವಾಗಿ ನೋಡ್ಕೋತಾ ಇದ್ದೀನಿ ಅಂತ ಅಂದ್ಕೋತಾ ಇದ್ದಾಳೆ. ನಾನು ಅವರಿಬ್ಬರನ್ನ ಬೇರೆ ಬೇರೆಯಾಗಿ ನೋಡ್ತಾ ಇದ್ದೀನಿ ಅಂತ ತಿಳಿದ್ರೆ ಏನಾಗುತ್ತೋ ಏನೋ. ಯಾವ ವಿಷಯವಾದ್ರೂ ಸರಿ ಪ್ರಶಾಂತವಾಗಿ ಆಲೋಚಿಸಿ ನನ್ ಮೇಲೆ ಮಾತಾಡ್ತಾಳೆ. ಅವನಿ ಕನಿಷ್ಠ ಅದ್ರ ಬಗ್ಗೆ ನಿಜಕ್ಕೂ ಮಾತೇ ಆಡೋದಿಲ್ಲ. ಎಷ್ಟು ಕೆಲಸ ಮಾಡಿದ್ರು ಎಲ್ಲ ಕೆಲಸ ನನ್ ಕೈಯಿಂದನೇ ಮಾಡಿಸ್ಕೊಂಡು ಹಾಯಾಗಿ ಕೂತ್ಕೋತಾಳೆ. ಆದ್ರೆ Anamika ನನ್ಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡ್ತಾಳೆ. ಅಂತಹ ಒಳ್ಳೆ ಹುಡುಗಿಗೆ ಕಷ್ಟ ಕೊಡೋದು ಸರಿಯಾದ ಪದ್ಧತಿ ಅಲ್ಲ. ನಾನು ಇಬ್ರು ಸೊಸೆಯನ್ನ ಸರಿಯಾಗಿ ನೋಡ್ಕೋತೀನಿ. ಮೊದ್ಲು ಆ AC ತೆಗೆದು ಅವನಿ ರೂಮಲ್ಲೇ ಫ್ಯಾನ್ ಬಿಗಿಸ್ತೀನಿ, ಅನಾಮಿಕಳ ರೂಮಲ್ಲಿ ಕೂಡ ಫ್ಯಾನ್ ಬಿಗಿಸ್ಬೇಕು ಎಂದು ಅಂದುಕೊಳ್ಳುತ್ತಾಳೆ. ಆಗ ಶಾರದಾ ಅನಾಮಿಕಳ ಹತ್ರ ಹೋಗ್ತಾಳೆ. Anamika ತನ್ನ ಗಂಡನ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. Anamika, ನಮ್ಮಮ್ಮ ನಿನ್ನನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ? ಅತ್ತೆ ನನ್ನನ್ನೇ ಅಲ್ಲ ರೀ, ಇಬ್ಬರು ಸೊಸೆಂದ್ರನ್ನು ಸಮಾನವಾಗಿ ನೋಡ್ಕೋತಾ ಇದ್ದಾರೆ. ಅತ್ತೆ ಮನಸ್ಸು ಬೆಣ್ಣೆ ಅಂತದ್ದು, ನನ್ಗೆಲ್ಲ ತುಂಬಾ ಚೆನ್ನಾಗಿದೆ. ಅಂದಹಾಗೆ ಮರ್ತೋದೆ ರೀ, ಈ ರೂಮಲ್ಲಿ ಫ್ಯಾನ್ ತಿರುಗ್ತಾ ಇಲ್ಲ, ಯಾರಾದ್ರೂ ಎಲೆಕ್ಟ್ರಿಷಿಯನ್ ಇದ್ದಾರೇನೆ ಅಂತ ಕೇಳಿದ್ರೆ ಅತ್ತೆ ಬರ್ತಾರೆ ಅಂತ ಹೇಳ್ತಾರೆ ಹೊರತು ಅವ್ರು ಬಂದಿಲ್ಲ. ನಂಗೆ ಗೊತ್ತಿದ್ದ ಹಾಗೆ ಫ್ಯಾನ್ ಹಾಳಾಗಿ ಹೋಗಿದೆ, ಹೊಸ ಫ್ಯಾನ್ ತಗೊಳೋದಕ್ಕೆ ಅತ್ತೆ ಹತ್ರ ದುಡ್ಡಿಲ್ಲ ಅಂದ್ಕೋತಾ ಇದ್ದೀನಿ. ನೀವು ತಿಂಗಳು ತಿಂಗಳು ದುಡ್ಡು ಕಳಿಸ್ತಾ ಇಲ್ವಾ? ಅಯ್ಯೋ Anamika, ನಾನು ಈ ತಿಂಗಳು ದುಡ್ಡು ಕಳ್ಸೋದು ಮರ್ತೋದೆ. ಪಾಪ ಅವರಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಏನೋ. ಸರಿ, ನಂಗೆ ದುಡ್ಡು ಕಳ್ಸಿ, ನಾನು ಅತ್ತೆಗೆ ಕೊಡ್ತೀನಿ ಎಂದು ಫೋನಲ್ಲಿ ಮಾತನಾಡಿ ಪಕ್ಕಕ್ಕೆ ಇಡುತ್ತಾಳೆ. ಅದೆಲ್ಲ ಕೇಳಿದ ಶಾರದಾ ಕಣ್ಣೀರು ಹಾಕೋತಾಳೆ. ತನ್ನ ಮನಸ್ಸಿನಲ್ಲಿ ಇಂಥ ಹುಡುಗಿನ ನಾನೆಲ್ಲೂ ನೋಡಿಲ್ಲ ಎಂದು ದುಃಖಪಟ್ಟು ನಂತರ ಕಣ್ಣೀರು ಒರೆಸ್ಕೊಂಡು ಒಳಗಡೆಗೆ ಹೋಗ್ತಾಳೆ. ಏನತ್ತೆ? Anamika, ಆ ಎಲೆಕ್ಟ್ರಿಷಿಯನ್ ಬರೋ ಹಾಗಿಲ್ಲ ಹೊರತು ಶಾಪ್ಗೆ ಹೋಗಿ ಹೊಸ ಫ್ಯಾನ್ ತಗೊಂಡ್ಬರ್ತೀನಿ. ನಿಮ್ಮ ಮಾವಯ್ಯ ನನ್ಗೆ ಈಗ್ಲೇ ದುಡ್ಡು ಕೊಟ್ರು, ಸರಿನಾ? ನಾನು ಕೂಡ ಬರ್ತೀನಿ ಅತ್ತೆ, ಮನೆಯಲ್ಲಿ ಇದ್ದು ಇದ್ದು ನನಗೆ ಏನು ತೋಚ್ತಾ ಇಲ್ಲ. ಅದಕ್ಕೆ ಶಾರದಾ ಸರಿ ಎಂದು ಅವನಿಗೆ ಕೂಡ ಹೇಳಿ ಬರ್ತೀನಿ ಅಂತ ಅವಳ ರೂಮ್ಗೆ ಹೋಗುತ್ತಾಳೆ. ಅಲ್ಲಿ ಅವರ ಅಮ್ಮನ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ ಅವನಿ. ಏನ್ ನೋಡ್ಕೊಳ್ಳೋದೇನಮ್ಮ ನಮ್ಮ ಅತ್ತೆ, ನಮ್ ಮನೆಗ್ ಬಂದ್ಬಿಡ್ತೀನಮ್ಮ, ಈ ಹಳ್ಳಿಲಿ ಏನು ಚೆನ್ನಾಗಿಲ್ಲ ನಂಗೆ. ಈ ದಿನವೇ ನಮ್ಮ ಅತ್ತೆಗೆ ಹೇಳಿ ಹೊರಟೋಗೋಣ ಅನ್ಕೊಂಡಿದ್ದೀನಿ. ಸರಿಯಾದ ಫುಡ್ ಇಲ್ಲ, ಸರಿಯಾದ ಮನೆ ಇಲ್ಲ. ನಮ್ ಮನೆಯಲ್ಲಿ ಇದ್ದಾಗ್ಲೇ ಚೆನ್ನಾಗಿರುತ್ತೆ ನಂಗೆ. ಇಲ್ಲಿಗೆ ಬಾರದೆ ಪಟ್ಟಣದಲ್ಲೇ ಇರ್ಬೇಕಾಗಿತ್ತು.
ನಮ್ಮ ಮನೆ ಅಂತೂ ಬಹಳ ಅದ್ಭುತವಾಗಿ ಎಲ್ಲ ಸೌಕರ್ಯ ಇತ್ತು, ಮನೆ ಕೆಲಸದವಳು ಕೂಡ ಇದ್ಲು ಎಂದು ಮಾತನಾಡುತ್ತಾ ಇರುವಾಗಲೇ ಶಾರದಾ ಅಲ್ಲಿಗೆ ಬರುತ್ತಾಳೆ. ಅಮ್ಮ ಅವನಿ, ಏನು ಪರವಾಗಿಲ್ಲಮ್ಮ, ನೀನು ನಿಮ್ಮ ಅಮ್ಮನ ಮನೆಗೆ ಹೋಗು, ನಿನ್ಗಿಲ್ಲಿ ಏನು ಚೆನ್ನಾಗಿಲ್ವಲ್ಲ? ಹಾ ಅದೆಲ್ಲ ಅತ್ತೆ, ನಾನು ನಿನ್ಗೆ ತಪ್ಪಂತ ಇಲ್ಲಮ್ಮ, ಪಟ್ನದಲ್ಲಿರುವ ಹುಡುಗಿ ಅಲ್ವಾ, ನಿನ್ಗಿಲ್ಲಿ ಅಷ್ಟು ಚೆನ್ನಾಗಿರಲ್ಲ ಬಿಡು, ನಿಮ್ಮ ಅಮ್ಮನ ಮನೆಗೆ ಹೋಗು ಎಂದು ಅನ್ನುತ್ತಾಳೆ ಶಾರದಾ. ಇನ್ನು ಅವನಿ ಸ್ವಲ್ಪವೂ ತಡ ಮಾಡದೆ ಅವರ ಅಮ್ಮನ ಕರೆಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಚಿಕ್ಕ ಸೊಸೆಯ ಬುದ್ಧಿ ಏನು ಎಂದು ಅರ್ಥ ಮಾಡಿಕೊಂಡ ಶಾರದಾ ಬಹಳ ದುಃಖ ಪಡುತ್ತಾಳೆ. ಏನು ಇಬ್ಬರು ಸೊಸೆಯಂದಿರಲ್ಲಿ ಯಾರು ಒಳ್ಳೆಯವರು ಎಂದು ಅರ್ಥ ಮಾಡಿಕೊಂಡ ಶಾರದಾ ಬುದ್ಧಿ ತಂದುಕೊಳ್ಳುತ್ತಾಳೆ. ದೊಡ್ಡ ಸೊಸೆ ಅನಾಮಿಕಳನ್ನು ಗಾಜಿನ ಗೊಂಬೆ ಹಾಗೆ ನೋಡ್ಕೊಳ್ತಾ ಪ್ರೇಮದಿಂದ ಕಾಪಾಡ್ಕೋತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಶಾರದಾ ಇಬ್ಬರು ಕೂಡ ಯುಗಾದಿ ಪಚ್ಚಡಿ ತಯಾರು ಮಾಡ್ತಾ ಇರ್ತಾರೆ. ಅತ್ತೆ, ಯುಗಾದಿ ಪಚ್ಚಡಿನ ನಾವು ಅನ್ನದಲ್ಲಿ ಯಾಕೆ ಕಲ್ಸ್ಕೊಂಡ್ ತಿನ್ಬಾರ್ದು? ಹಾಗೆ ಕಲ್ಸ್ಕೊಂಡ್ ತಿಂದ್ರೆ ಬಹಳ ವೆರೈಟಿ ಆಗಿರುತ್ತಲ್ಲ. ನೀನೊಬ್ಳೆ ಕಲ್ಸ್ಕೊಂಡ್ ತಿಂದು ಹೇಗಿದೆ ಆಮೇಲೆ ನಮ್ಗೆ ಹೇಳು, ಆದ್ರೆ ಬೇಗ ಕೆಲ್ಸ ಮಾಡು. ಮೊದಲೇ ಈ ದಿನ ಗುಡಿಗೆ ಹೋಗಿ ಪಂಚಾಂಗ ತೋರಿಸ್ಬೇಕು. ಪ್ರತಿ ವರ್ಷ ಪಂಚಾಂಗದಲ್ಲಿ ಶನಿಗ್ರಹದ ಬಗ್ಗೆ ಹೇಳ್ತಾರಲ್ಲ, ಈ ವರ್ಷ ಕೂಡ ಅದೇ ಹೇಳ್ತಾರೆ, ಹೊಸದಾಗಿ ಏನೂ ಇರೋದಿಲ್ಲ. ಶನಿಗ್ರಹ ಆದ ಹಾಗೆ ನೀನ್ ನನ್ ಪಕ್ಕದಲ್ಲಿ ಇದ್ರೆ ಅವರು ಕೂಡ ಅದೇ ಹೇಳ್ತಾರೆ ಹೊರತು ಹೊಸದಾಗಿ ಏನ್ ಹೇಳ್ತಾರೆ? ಆ ಮಾತಿಗೆ ಅನಾಮಿಕಳಿಗೆ ತುಂಬಾ ಕೋಪ ಬರುತ್ತೆ. ಅತ್ತೆ, ನಾನು ಶನಿಗ್ರಹ ಆದ್ರೆ ನನ್ನನ್ ಯಾಕೆ ಮನೇಲಿ ಇಟ್ಕೊಂಡಿದ್ದೀರಾ? ನನ್ನನ್ನ ಮನೆಯಿಂದ ಹೊರಗೆ ತಳ್ಬಿಡಿ. ಹಬ್ಬ, ನಾನೇನೋ ತಮಾಷೆಯಾಗನ್ನೆ, ಕೆಲ್ಸವಾಗ್ಲಿ ಬೇಗ ಹೊರಡೋಣ. ಆ ಮಾತಿಗೆ Anamika ಸರಿ ಎಂದು ಹೇಳಿ ಬೇಗನೆ ಯುಗಾದಿ ಪಚ್ಚಡಿ ತಯಾರು ಮಾಡಿ ಮನೆಯಲ್ಲಿರುವವರೆಲ್ಲರಿಗೂ ಕೊಡುತ್ತಾಳೆ. ನವ್ಯ, ಭವ್ಯ, ಹರೀಶ್ ಮೂವರು ಕೂಡ ಯುಗಾದಿ ಪಚ್ಚಡಿ ತಿಂದು ತಮಾಷೆಯಾಗಿ ಆಡ್ಕೋತಾ ಇರ್ತಾರೆ. ಅತ್ತೆ ಸೊಸೆಯರಿಬ್ಬರು ಪಂಚಾಂಗ ಕೇಳಿಸಿಕೊಳ್ಳಲಿಕ್ಕೆ ಗುಡಿಗೆ ಹೋಗುತ್ತಾರೆ. ಹಾಗೆ ಗುಡಿಗೆ ಹೋದ ಸಮಯದಲ್ಲೇ ಬಹಳ ಜನ ಕ್ಯೂನಲ್ಲಿ ನಿಂತಿರ್ತಾರೆ. ಅತ್ತೆ, ಇಷ್ಟು ಜನಕ್ಕೆ ಪಂಚಾಂಗ ಹೇಳುವ ಹೊತ್ತಿಗೆ ಸಾಯಂಕಾಲವಾಗಿ ಹೋಗುತ್ತತ್ತೆ, ನಾಳೆ ಬಂದು ಕೇಳಿಸ್ಕೊಳ್ಳೋಣ. ಅದೇನಾಗೋದಿಲ್ಲ, ಈ ದಿನನೇ ಕೇಳಿಸ್ಕೋಬೇಕು. ನೀವ್ ಈ ದಿನ ಕೇಳಿಸ್ಕೊಂಡ್ರು ನಾಳೆ ಕೇಳಿಸ್ಕೊಂಡ್ರು ಜಾತಕ ಏನು ಬದ್ಲಾಗುತ್ತಾ? ಏನು ಬದ್ಲಾಗಲ್ವಲ್ಲ ಅತ್ತೆ? ಅದೆಲ್ಲ ನಂಗ್ ಗೊತ್ತಿಲ್ವೇ, ನೀನು ಮರ್ಯಾದೆಗೆ ಇಲ್ಲೇ ಇರ್ಬೇಕು ಎಂದು ಅತ್ತೆ ಗಟ್ಟಿಯಾಗಿ ಪಟ್ಟು ಹಿಡಿದಿದ್ದರಿಂದ Anamika ಸರಿ ಎಂದು ಹೇಳದೇ ಇರಲಾಗಲಿಲ್ಲ. ಬಹಳ ಸಮಯದವರೆಗೂ ಇಬ್ಬರು ಕ್ಯೂನಲ್ಲಿ ನಿಂತಿರ್ತಾರೆ. ಅನಾಮಿಕಳಿಗೆ ಬಹಳ ಬೇಜಾರಾಗತ್ತೆ. ಹಾವು ಹಾವು, ಎಲ್ರು ಓಡ್ ಹೋಗಿ, ಹಾವು ಹಾವು ಎನ್ನುತ್ತಾ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಅತ್ತೆ ಜೊತೆ ಸಹ ಅಲ್ಲಿರುವವರೆಲ್ಲರೂ ಊಟ ಕೇಳುತ್ತಾರೆ. ಅತ್ತೆ, ನೀವಿಲ್ಲಿ ಬನ್ನಿ, ಇಲ್ಲಿ ಬನ್ನಿ ಎನ್ನುತ್ತಾ Anamika ಅತ್ತೆಗೆ ಸನ್ನೆ ಮಾಡುತ್ತಾಳೆ. ಇನ್ನು ಅತ್ತೆ ಅಲ್ಲಿಗೆ ಬಂದು, ಎಲ್ಲೇ ಹಾವು? ಹಾವು ಇಲ್ಲ ಬಾವು ಇಲ್ಲ, ಹಾಗಂದ್ರೆ ಎಲ್ರು ಬೇಗ ಹೊರಟು ಹೋಗ್ತಾರೆ ಅಂತ ಹಾಗೆ ಹೇಳ್ದೆ ಅತ್ತೆ, ನಾವು ಮೊದಲು ಹೋಗಿ ಪಂಚಾಂಗ ತೋರಿಸ್ಕೊಳ್ಳೋಣ ಬನ್ನಿ ಎಂದು Anamika ಅಂದಿದ್ದರಿಂದ ಶಾರದಾ Anamika ಇಬ್ಬರು ಕೂಡ ಪಂಚಾಂಗ ಹೇಳಿಸಿಕೊಳ್ಳಲಿಕ್ಕೆ ಹೋಗುತ್ತಾರೆ. ಇನ್ನು ಅಲ್ಲಿರುವ ಸ್ವಾಮೀಜಿ, ಏನಮ್ಮ ನೀವು ಮಾಡಿರುವ ಕೆಲ್ಸ? ಹಾವು ಹಾವು ಅನ್ನುತ್ತಾ ಎಲ್ಲರನ್ನು ಭಯಪಡಿಸಿದ್ದೀರಾ. ಆ ಹಾವು ಎಲ್ಲಿ ನನ್ನ ಪಂಚೆಯೊಳಗೆ ತೂರ್ಕೊಳ್ಳುತ್ತೋ ಅಂತ ನಾನು ಭಯಪಡಿಸತ್ತೆ. ಆ ಮಾತಿಗೆ Anamika ನಗುತ್ತಾ, ಕ್ಷಮಿಸಿ ಸ್ವಾಮೀಜಿ, ಇಷ್ಟು ಜನ ಕ್ಯೂನಲ್ಲಿದ್ದಾಗ ಏನು ಮಾಡಬೇಕು ಅರ್ಥವಾಗದೆ ಹಾಗೆ ತಮಾಷೆಗೆ ಅಂದೆ. ನಿಮ್ ಹತ್ರ ಬೇಗನೆ ಬರುವ ಅವಕಾಶ ಬಂತಲ್ಲ. ಸರಿಯಮ್ಮ, ಕೂತ್ಕೊಳ್ಳಿ. ನಿಮ್ಮ ಹೆಸರೇನು ಹೇಳಿ? Anamika, ಶಾರದಾ. ಮೊದಲು ಈ ಎರಡು ಹೆಸರಿನ ಮೇಲೆ ರಾಶಿ ಭವಿಷ್ಯ ಹೇಳಿ, ನಂತರ ಮಿಕ್ಕ ಹೆಸರು ಹೇಳ್ತೀವಿ. ಪೂಜಾರಿ ಪಂಚಾಂಗವನ್ನು ನೋಡಿ ಹೇಳ್ತಾ ಇರ್ತಾನೆ. Anamika, ನಿನ್ನ ಆದಾಯ ಹನ್ನೊಂದು, ವ್ಯಯ ಐದು. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಇರುತ್ತೆ. ರಾಜಪೂಜ್ಯ ಒಂದು, ಅವಮಾನ ಮೂರು. ಎದುರಿನವರ ವಿಷಯದಲ್ಲಿ ಹೆಚ್ಚಾಗಿ ತಲೆ ಹಾಕಬೇಡ, ಚಿಕ್ಕ ಚಿಕ್ಕದಕ್ಕೆಲ್ಲ ಜಗಳವಾಗತ್ತೆ, ಜಾಗ್ರತೆ. ಆ ಮಾತನ್ನು ಕೇಳುತ್ತಲೇ ಶಾರದಾ, ಆ ಪ್ರತಿಯೊಂದು ವಿಷಯದಲ್ಲೂ ತಲೆ ತೋರಿಸ್ತಾ ಇರ್ತಾಳೆ, ಮತ್ತೆ ಜಗಳವಾಗದೆ ಇನ್ನೇನ್ ನಡೆಯುತ್ತೆ ಹೇಳಿ? ನೀವೇನಾದ್ರೂ ಖಾಲಿಯಾಗಿರ್ತೀರಾ ಅತ್ತೆ? ನೀವು ಕೂಡ ಕಂಡಿದ್ದಕ್ಕೆ ಕಾಣ್ದಿದ್ದಕ್ಕೆ ಜಗಳವಾಡ್ತಾನೆ ಇರ್ತೀರಲ್ಲ. ಅಮ್ಮ, ನೀವು ಇಲ್ಲಿ ಜಗಳ ಮಾಡಬೇಡಿ, ಸ್ವಲ್ಪ ಪ್ರಶಾಂತವಾಗಿರಿ ಎಂದು ಅನಾಮಿಕಳಿಗೆ ಜಾಗ್ರತೆ ಹೇಳುತ್ತಾನೆ. ಆ ನಂತರ ಶಾರದಳ ಹತ್ರ, ಆದಾಯ ಐದು, ವ್ಯಯ ಐದು. ಬಿಸ್ನೆಸ್ ಅಲ್ಲಿ ಬರುವ ದುಡ್ಡೆಲ್ಲ ಅವಳೇ ತಿಂತಾಳೆ ಬಿಡಿ, ಹೊಸ ವಿಷಯವೇನಾದ್ರೂ ಇದ್ರೆ ಹೇಳಿ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಪೂಜಾರಿ ಅವರೇ, ನೀವು ಹೇಳಿ. ರಾಜಪೂಜ್ಯ ಐದು, ಅವಮಾನ ಒಂದು. ಆ ಒಂದು ಕೂಡ ಇದೇ ಆಗಿರುತ್ತೆ. ಅತ್ತೆ, ಸುಮ್ಮನೆ ನನ್ ಮೇಲೆ ಬಿದ್ದು ಅಳಬೇಡಿ. ಹಬ್ಬ, ಪೂರ್ತಿಯಾಗಿ ಕೇಳ್ರಮ್ಮ. ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಬರುತ್ತೆ, ಸ್ವಲ್ಪ ಜಾಗೃತಿಯಾಗಿರಿ ಎಂದು ಕೆಲವು ಜಾಗೃತಿಗಳನ್ನು ಹೇಳ್ತಾ ಇರ್ತಾನೆ. ಪಂಚಾಂಗ ಎಲ್ಲ ಕೇಳಿದ ನಂತರ ಅವರಿಬ್ಬರು ಅವರ ಗಂಡಂದಿರ ಮಕ್ಕಳ ಬಗ್ಗೆ ಕೂಡ ಕೇಳುತ್ತಾರೆ. ಅದೆಲ್ಲ ಕೇಳಿದ ನಂತರ ಸ್ವಾಮೀಜಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೋಗುತ್ತಾ ಇರುವಾಗ, ಅಮ್ಮ, ನನಗೆ ಸ್ವಲ್ಪ ದಕ್ಷಿಣೆ ಕೊಡ್ತೀರಾ? ಅದೇನು ಸ್ವಾಮಿ ದಕ್ಷಿಣೆ ಕೇಳ್ತಾ ಇದ್ದೀರಾ? ನೀವೇ ಅಲ್ವಾ ಸ್ವಲ್ಪ ಖರ್ಚಿಗೆ ದೂರವಾಗಿರುವಂದಿದ್ದು, ಅದಕ್ಕೆ ನಾವು ನಿಮ್ಮಿಂದ ದೂರ ಹೋಗ್ತಾ ಇದ್ದೀವಿ. ಹಾಗೆ ತಮಾಷೆಯಾಗಿ ಅಂತಾಳೆ ಬಿಡಿ ಸ್ವಾಮೀಜಿ, ತಗೊಳ್ಳಿ ತಗೊಳ್ಳಿ ದಕ್ಷಿಣೆ ಎನ್ನುತ್ತಾ ದಕ್ಷಿಣೆ ಕೊಟ್ಟು ಅಲ್ಲಿಂದ ಇಬ್ಬರು ಹೊರಡುತ್ತಾರೆ. ಇನ್ನು ಇಬ್ಬರು ಕೂಡ ಮಾತನಾಡಿಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಅತ್ತೆ, ಸ್ವಾಮಿ ಹೇಳಿದ್ದೆಲ್ಲ ನಡೆಯುತ್ತೆ ಅಂತೀರಾ? ಒಳ್ಳೆ ಕೆಡುಕು ಎಲ್ಲವೂ ಆ ಭಗವಂತನ ಕೈಯಲ್ಲೇ ಇರುವಾಗ ಇವೇನು ನಡೆಯಲ್ಲ. ಮತ್ತೆ ಯಾಕೆ ಅತ್ತೆ ಅಷ್ಟು ದೂರ ಹೋಗಿ ಮತ್ತೆ ಜಾತಕ ಕೇಳಿಸ್ಕೊಂಡ್ರಿ? ಅದು ಕೇವಲ ನನ್ನ ಮನಃಶಾಂತಿಗಾಗಿ, ಅದ್ರ ಬಗ್ಗೆ ಬಿಟ್ಬಿಡಮ್ಮ. ಯಾರೇನು ಹೇಳಿದ್ರು ನಾವು ಕಷ್ಟಪಟ್ರೆ ಸಂಪಾದಿಸಬಹುದು ಅಷ್ಟೇ ಹೊರತು ಯಾರು ನಮಗೆ ಸಹಾಯ ಮಾಡಲ್ಲ. ಆ ಮಾತುಗಳನ್ನು ಕೇಳಿದ Anamika, ಇದು ಮಾತ್ರ ಸರಿಯಾಗಿ ಹೇಳಿದ್ರೆ ಅತ್ತೆ, ಕಷ್ಟಪಡದೆ ನಮಗೆ ಯಾವ್ದು ಕಾಲ ಕೆಳಗೆ ಬರೋದಿಲ್ಲ. ನಾವು ಕಷ್ಟಪಡದೆ ಬಂದ ದುಡ್ಡು ಸ್ವಲ್ಪವೂ ನಿಲ್ಲೋದಿಲ್ಲ. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಳ್ಳುತ್ತಾರೆ. ಸಂತೋಷದಿಂದ ಆ ದಿನ ಹಬ್ಬ ಆಚರಿಸಿಕೊಳ್ಳುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೊರಟು ಹೋಗುತ್ತಾರೆ. Anamika ಆಕೆಯ ಸ್ವಂತ ಬಟ್ಟೆ ಶಾಪ್ಗೆ ಹೋಗ್ತಾಳೆ. ಅತ್ತೆ ತನ್ನ ವ್ಯಾಪಾರವಾದ ಎಲೆಕ್ಟ್ರಾನ್ ಶಾಪ್ಗೆ ಹೊರಟು ಹೋಗ್ತಾಳೆ. ಪ್ರಸಾದ್, ರಮೇಶ್ ಇಬ್ಬರು ಕೂಡ ಅವರ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಮನೆಯೆಲ್ಲ ಖಾಲಿಯಾಗಿರುತ್ತೆ. ಆದರೆ ಆ ದಿನ ಒಬ್ಬ ಕಳ್ಳ ಮನೆಗೆ ಬರುತ್ತಾನೆ. ಸಿಕ್ಕಿದ್ದನ್ನೆಲ್ಲ ದೋಚಿಕೊಂಡು ಅಲ್ಲಿಂದ ಹೋಗ್ತಾ ಇರುವಾಗ ಅನಾಮಿಕಳ ಫೋಟೋವನ್ನು ನೋಡ್ತಾನೆ. ಇಷ್ಟರಲ್ಲಿ ರಮೇಶ್ ಮನೆಗೆ ಬರ್ತಾನೆ. ರಮೇಶ್ ಮನೆಯ ಬಾಗಿಲು ತೆಗೆದಿದ್ದನ್ನು ನೋಡಿ ತಕ್ಷಣ ಮನೆಯೊಳಗೆ ಹೋಗ್ತಾನೆ. ಆ ಕಳ್ಳ ರಮೇಶ್ನನ್ನು ನೋಡಿ ಓಡುತ್ತಾ ಇರುವಾಗ ಅವನನ್ನ ಹಿಡ್ಕೋತಾನೆ. ಅವನನ್ನು ಕಟ್ಟಿ ಹಾಕಿ Anamika ಅವರೆಲ್ಲರಿಗೂ ಫೋನ್ ಮಾಡಿ ಬೇಗ ಮನೆಗೆ ಬಾ ಅಂತ ಹೇಳ್ತಾನೆ. Anamika, ಶಾರದಾ, ಪ್ರಸಾದ್ ಮೂವರು ಅಲ್ಲಿಗೆ ಸೇರ್ಕೋತಾರೆ. ಎದುರುಗಿರುವ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಮನೆಯಲ್ಲಿ ಕಳ್ಳ ಬಂದಿದ್ದಾನೆ, ಎಷ್ಟು ಜಾಗೃತಿಯಾಗಿ ಇದ್ರೂ ನಮ್ಮ ಮನೆ ನಾವು ಸುರಕ್ಷಿತವಾಗಿ ಇಟ್ಕೋಬೇಕು ಅಂತ ನಂಗೆ ಗೊತ್ತಿಲ್ವಾ? ಬಂಗಾರ ದುಡ್ಡು ಎಲ್ಲೋ ಬ್ಯಾಂಕ್ ಅಲ್ಲಿ ಇಡು ಅಂತ ಹೇಳಿದೆ, ನೀನು ನನ್ ಮಾತನ್ನೇ ಕೇಳಿಲ್ಲ. Anamika ಆ ಕಳ್ಳನನ್ನು ನೋಡಿ, ನಿನ್ ಹೆಸರು ಶಂಕರ್ ಅಲ್ವಾ? ಹೌದಕ್ಕ, ಆ ದಿನ ನನ್ಗೆ ಹಸುವಾಗಿದ್ದೆ ಅಂದಾಗ ಅನ್ನ ಕೊಟ್ಟಿಲ್ಲ, ನಿನ್ನ ಒಳ್ಳೇದನ್ನ ನಾನ್ ಮರಿತಿಲ್ಲ ಅಕ್ಕ. ಇದು ನಿನ್ ಮನೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಈಗ್ಲೇ ನಿನ್ ಫೋಟೋ ನೋಡ್ದೆ, ಇಷ್ಟರಲ್ಲಿ ಬಾವ ಬಂದು ನನ್ ಹಿಡ್ಕೊಂಡ್ರು. ಅಕ್ಕ ಬಿಡು ಅಂತ ಹೇಳಕ್ಕ. ಆ ಮಾತಿಗೆ Anamika ಬಹಳ ಕೋಪದಿಂದ, ಈ ದಿನ ಅಂದ್ರೆ ನಮ್ಮ ಮನೇಲಿ ಕಳ್ತನ ಮಾಡಿ ಬಿಟ್ಟು ಹೋಗ್ತಾ ಇದೀಯಾ? ಎಲ್ಲರ ಮನೆಯಲ್ಲಿ ಬಿಟ್ಟು ಹೋಗೋದಿಲ್ವಲ್ಲ, ಸ್ವಲ್ಪ ಆದ್ರೂ ನಿಂಗೆ ಬುದ್ಧಿ ಇದೆಯಾ? ನಾನು ನಿನ್ನನ್ನು ಬಿಟ್ರೆ ಬೇರೆ ಮನೆಗೆ ಕಳ್ಳತನ ಮಾಡಿ ಸಂತೋಷವಾಗಿರ್ತೀಯಲ್ಲ, ನಿನ್ನಿಂದ ಕುಟುಂಬಗಳು ಎಷ್ಟು ಕಷ್ಟಪಡ್ತವೆ ಆಲೋಚಿಸಿದ್ಯಾ? ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ಹಸುವೆಯಿಂದ ಇರಲಾರ್ದೆ ಹೋಗ್ತಾ ಇದ್ದೀನಿ, ನನ್ಗೆಲ್ಲೂ ಕೆಲ್ಸ ಸಿಗ್ತಾ ಇಲ್ಲ, ಏನ್ ಮಾಡು ಅಂತೀಯ ನೀನ ಹೇಳು. ಸರಿ, ಈಗಾದ್ರೆ ನನ್ನ ಹತ್ರ ಕೆಲ್ಸವಿದೆ, ನನ್ನ ಹತ್ರ ಕೆಲ್ಸಕ್ ಸೇರು, ಇನ್ನು ಇಂಥ ಕೆಲ್ಸ ಮಾಡಬಾರ್ದು. ಆ ಮಾತಿಗೆ ಅವರೆಲ್ಲರೂ, ಏನು ಒಬ್ಬ ಕಳ್ಳಂಗೆ ಕೆಲ್ಸ ಕೊಡ್ತೀಯಾ, ಇನ್ನೇನಾದ್ರೂ ಇದೆಯಾ ಅನ್ನತ್ತಾರೆ. Anamika, ಕಳ್ಳನ ಕೈಗೆ ಬೀಗದ ಕೈ ಕೊಡೋದಂದ್ರೆ ಏನೋ ಅಂದ್ಕೊಂಡೆ, ಈಗ ಕಣ್ಣಾರೆ ನೋಡ್ತಿದ್ದೀನಿ. ಅತ್ತೆ, ಅವನ ಕಣ್ಣಲ್ಲಿ ನಿಮಗೆ ಪ್ರಾಮಾಣಿಕತೆ ಕಾಣಿಸ್ತಾ ಇಲ್ವಾ? ಒಂದು ಹೊತ್ತು ಅನ್ನ ಕೊಟ್ಟಿದ್ದಕ್ಕೆ ಇದು ನನ್ನ ಮನೆ ಎಂದು ತಿಳಿದು ಕದ್ದ ದುಡ್ಡು ಬಂಗಾರವೆಲ್ಲವನ್ನು ಅಲ್ಲಿ ಇಡಲಿಕ್ಕೆ ಸಿದ್ಧವಾಗಿದ್ದಾನೆ. ಅಂದ್ರೆ ಅವನಿಗೆ ಕೇವಲ ಹಸುವೆಗಾಗಿ ಇಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅರ್ಥವಾಗುತ್ತಲ್ಲ. ಹೌದಕ್ಕ, ನೀನು ಹೇಳಿದ್ದು ನಿಜ ಎಂದು ಅಳುತ್ತಾನೆ ಶಂಕರ್. ಇನ್ನು ಅಲ್ಲಿರುವವರೆಲ್ಲರೂ ಅವನಿಗೆ ಸಮಾಧಾನ ಮಾಡಿಸಿ ಅವನಿಗೆ ಕೆಲಸ ಕೊಡು ಅಂತ Anamika ಹೇಳಿದ್ದರಿಂದ ಅವನು ಬಹಳ ಸಂತೋಷ ಪಡುತ್ತಾನೆ. ಅವರು ನಾಳೆಯಿಂದಲೇ ಕೆಲಸಕ್ಕೆ ಬಾ ಎಂದು ಹೇಳುತ್ತಾರೆ. ಅವನು ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಪೂಜಾರಿಯವರು ಬೆಲೆ ಬಾಳುವ ವಸ್ತು ಹೋಗುತ್ತೆ, ಜಾಗೃತಿಯಾಗಿರು ಅಂತ ಹೇಳಿದ್ರು. ಪಂಚಾಂಗದಲ್ಲಿ ಹೇಳಿದಾಗೆ ನಡೀತಲ್ಲ.
ಅತ್ತೆ, ನೀವೇ ಒಳ್ಳೇದು ಕೆಟ್ಟದು ಭಗವಂತ ನೋಡ್ಕೋತಾನೆ ಅಂದ್ರಿ, ಮತ್ತೆ ಏನು ಇಂತ ಮಾತಾಡ್ತೀರಾ? ಪೂಜಾರಿಗಾರು ಹೋಗುತ್ತೆ ಅಂತ ಹೇಳಿದ್ರು ಹೊರತು ಈಗ ಏನು ಹೋಗಿಲ್ವಲ್ಲ. ಭಗವಂತ ಯಾವ್ದೊಂದು ರೂಪದಲ್ಲಿ ಒಳ್ಳೇದೇ ಮಾಡ್ತಾನೆ ಅನ್ನೋದು ನಿಜನೇ ಅಲ್ವಾ? ಹೌದಮ್ಮ, ನಿಜಾನೇ. ಪ್ರತಿಯೊಂದಕ್ಕೂ ಪಂಚಾಂಗವೇ ನೆನಪಿಗೆ ಬರುತ್ತೆ. ನಿಮ್ಗೆ ಮನಸ್ಸಲ್ಲಿ ಅನುಮಾನ ಇದ್ದಾಗ ಪಂಚಾಂಗ ತೋರಿಸದೇ ಇದ್ದದ್ದೇ ಒಳ್ಳೇದು. ಭಗವಂತ ಹಾಗೆ ಬರ್ದಿದ್ರೆ ಹಾಗೆ ನಡೆಯುತ್ತಲ್ಲ. ಅಷ್ಟೇ ಕಣಮ್ಮ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು Anamika ದುಡ್ಡನ್ನ ಒಡವೆಗಳನ್ನ ಬೀರುನಲ್ಲಿ ಇಟ್ಟು ಬೀಗ ಹಾಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂಡ ಅಲ್ಲಿಂದ ಹೊರಟು ಹೋಗ್ತಾ ಇರ್ತಾನೆ. ಇನ್ನು ರಮೇಶ್ ಒಬ್ಬನೇ ಮನೆಯಲ್ಲಿರ್ತಾನೆ. ಸಾಯಂಕಾಲ ಮಕ್ಕಳು ಬಂದಾಗ ತಮಾಷೆಗೆ ಅವರ ಜೊತೆ ಆಡ್ಕೋತಾ ಇರ್ತಾನೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಶಂಕರ್ ಕೆಲಸಕ್ಕೆ ಬರ್ತಾನೆ. ಶಂಕರ್ಗೆ Anamika ಕೆಲಸ ಕೊಡಿಸ್ತಾಳೆ. ಅವನು ಚೆನ್ನಾಗಿ ಕೆಲಸ ಮಾಡ್ಕೋತಾ ಇರ್ತಾನೆ. ಕೆಲಸ ಪೂರ್ತಿಯಾದ ನಂತರ Anamika ಳ ಹತ್ರ, ಈ ವರ್ಷ ನನ್ನ ಜೀವನದಲ್ಲಿ ಹೊಸ ಬದಲಾವಣೆ ಬರುತ್ತೆ ಅಂತ ಪೂಜಾರಿರು ಹೇಳಿದ್ರಕ್ಕ, ನಾನ್ ನಂಬ್ಲಿಲ್ಲ. ಪ್ರತಿ ವರ್ಷ ಅದೇ ಹೇಳ್ತಾ ಇದ್ದಾರೆ, ಆದ್ರೆ ಈ ವರ್ಷ ಮಾತ್ರ ನಿಜವಾಗಿಯೂ ನನ್ನ ಜೀವನದಲ್ಲಿ ಬದಲಾವಣೆ ಬಂತು. ಅದಕ್ಕೆ ಬಹಳ ಸಂತೋಷ ಪಡ್ತಿದ್ದೀನಕ್ಕ. ಬದಲಾವಣೆ ಅನ್ನೋದು ನಮ್ಮ ಆಲೋಚನೆಯಲ್ಲಿ ಇರುತ್ತೆ. ನಮ್ಮ ಆಲೋಚನೆ ಬದಲಾದರೆ ನಾವು ಮಾಡುವ ಕೆಲಸ ಬದಲಾಗುತ್ತೆ. ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ನಿನಗೆ ಭಗವಂತ ಒಳ್ಳೇದು ಮಾಡ್ಬೇಕು ಅಂತ ಬರ್ದಿದ್ದಾನೆ, ಆದ್ರಿಂದ ಹೀಗೆ ನಡೀತು. ಅದಕ್ಕೆ ಅವನು ಬಹಳ ಸಂತೋಷ ಪಡುತ್ತಾನೆ. ಪಂಚಾಂಗದಲ್ಲಿ ಹೇಳಿದ ಹಾಗೆ ಬಹಳವರೆಗೂ ನಡೆಯುತ್ತದೆ, ಮತ್ತೆ ಕೆಲವು ನಡೆಯಲಿಲ್ಲ. ಅದು ಶಾರದಾ Anamika ಅವರಿಗೆ ಕೂಡ ಗೊತ್ತು. ಒಳ್ಳೇದು ನಡೆಯುತ್ತೆ ಅಂತ ಕಾಯ್ತಾ ಕೂತ್ಕೋತಾ ಇದ್ರೆ ಅದು ಕೆಟ್ಟದ್ದೇ ಆಗುತ್ತೆ. ಕೆಟ್ಟದ್ದು ಆಗತ್ತೆ ಅಂತ ಭಯಪಡ್ತಾ ಮುಂದಡುಗು ಇಡದೆ ಹೋದರೆ ನಡೆಯಬೇಕಾದ ಕೇಡೆಲ್ಲ ನಡೆದು ಹೋಗುತ್ತೆ. ಆದ್ದರಿಂದ ಯಾವಾಗ ಏನು ನಡೆಯಬೇಕು ಎಂದು ಬರೆದಿದ್ರೆ ಅದೇ ನಡೆಯುತ್ತೆ. ಒಳ್ಳೆಯದು ನಡೆಯುತ್ತದೆ ಎಂದ ಕಾಯದೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಒಳ್ಳೇದು. Anamika ಪ್ರೇಕ್ಷಕರೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇಂತಹ ಒಳ್ಳೆ ಕತೆಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.